ನಮ್ಗೆ ಟಕ್ಕರ್ ಕೊಟ್ಟೋದಾರೆಲ್ಲ ಎಲ್ರು ಇದ್ದೀರಾ, ನಿಮ್ಮ ಕುಕ್ಕ ಸಿದೋಗೋವರ್ಗು ಕುಗ್ತಾ ಇರ್ತೀರಾ. ನಮ್ಗೆ ಮಕ್ಕರ್ ಮಾಡಕ್ಕೆ ಸುಮ್ನೆ ಯಾಕ್ರೋ ಬರ್ತೀರಾ, ನಿಖರವಾದ ಹಾಕೊಂಡಿದ್ದೀರಾ.
Kichcha Sudeep cinema Max ಹೊಸ ವರ್ಷಕ್ಕೆ ಹೊಸ ಹುರುಪು ಕೊಟ್ಟಿದೆ. ಈ ಸಿನಿಮಾ ಬಿಡುಗಡೆಯಾಗಿ 2 ವಾರ ಕಳೆದು ಮೂರನೇ ವಾರಕ್ಕೆ ಕಾಲಿಟ್ಟಿದೆ. ಬಾಕ್ಸ್ ಆಫೀಸ್ನಲ್ಲಿ ಅದ್ಭುತ ಗಳಿಕೆ ಕಂಡ ಈ ಸಿನಿಮಾ ಮೂರನೇ ವಾರದ ಆರಂಭದಲ್ಲಿ ಕೊಂಚ ಇಳಿಮುಖ ಕಂಡಿತ್ತು. ಆದರೆ ಮೂರನೇ ವೀಕೆಂಡ್ನಲ್ಲಿ ಮತ್ತೆ ಬಾಕ್ಸ್ ಆಫೀಸ್ನಲ್ಲಿ ಏರಿಕೆ ಕಂಡಿದೆ. ಮ್ಯಾಕ್ಸ್ ಯಶಸ್ಸಿನಿಂದ Kichcha Sudeep ಖುಷಿಯಾಗಿರುವುದಂತೂ ನಿಜ. ಆದರೆ ಖುಷಿ ಸಂಕ್ರಾಂತಿ ಹಬ್ಬದವರೆಗೂ ಮುಂದುವರಿಯುತ್ತಾ ಅನ್ನುವ ಕುತೂಹಲವಿದೆ. 2024ರಲ್ಲಿ ಕನ್ನಡ ಸಿನಿಮಾಗಳು ಒಂದರ ಹಿಂದೊಂದು ಸೋತಿದ್ವು. ಇಂತಹ ಸ್ಥಿತಿಯಲ್ಲಿ ಕನ್ನಡ ನಾಲ್ಕೈದು ಸಿನಿಮಾಗಳಲ್ಲಿ ಥಿಯೇಟರ್ಗೆ ಪ್ರೇಕ್ಷಕರನ್ನ ಸೆಳೆದಿದ್ವು. ಅದರಲ್ಲಿ ಮ್ಯಾಕ್ಸ್ ಕೊನೆಯ ಸಿನಿಮಾವಾಗಿತ್ತು. 2024ರ ಅಂತ್ಯದಲ್ಲಿ ತೆರೆ ಕಂಡಿದ್ದ ಸಿನಿಮಾ ಹೊಸ ವರ್ಷದಲ್ಲಿ ತನ್ನ ಯಶಸ್ಸನ್ನ ಮುಂದುವರೆಸಿದೆ. ಸದ್ಯ max release ಆಗಿ 13 ದಿನಗಳಾಗಿವೆ. ಇದರಲ್ಲಿ 12 ದಿನಗಳ ಬಾಕ್ಸ್ ಆಫೀಸ್ ಕಲೆಕ್ಷನ್ ಸಖತ್ತಾಗಿದೆ. ಹೀಗೆ ಮುಂದುವರೆದರೆ ಕೇವಲ ಕರ್ನಾಟಕದಲ್ಲಿ 50 ಕೋಟಿ ರೂಪಾಯಿ ಕಲೆಕ್ಷನ್ ಮಾಡುವ ಸಾಧ್ಯತೆ ಇದೆ. ಹಾಗಿದ್ದರೆ 12ನೇ ದಿನ Max collection ಎಷ್ಟು, ಮ್ಯಾಕ್ಸ್ ಒಟ್ಟು ಗಳಿಕೆ ಎಷ್ಟಾಗಿದೆ ಅನ್ನೋದನ್ನ ನೋಡೋಣ. Kichcha Sudeep ಸಿನಿಮಾ ವೀಕೆಂಡ್ ನಲ್ಲಿ ಒಳ್ಳೆಯ ಕಲೆಕ್ಷನ್ ಮಾಡ್ತಿದೆ. ವಾರದ ಮಧ್ಯೆ ಕಲೆಕ್ಷನ್ ಡ್ರಾಪ್ ಆಗ್ತಿದ್ರು ವೀಕೆಂಡ್ ನಲ್ಲಿ ಮತ್ತೆ ಮತ್ತೆ ಸಿನಿಮಾ ನೋಡ್ತಿದ್ದಾರೆ. Kichcha Sudeep ಮ್ಯಾಕ್ಸ್ 12ನೇ ದಿನ 2.25 ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿದೆ ಎಂದು ಹೇಳಿಕೊಂಡಿದೆ. ಅದು ಫೈನಲ್ ರಿಪೋರ್ಟ್ ಅಲ್ಲ, ಹೀಗಾಗಿ ಇನ್ನೂ ಗಳಿಕೆಯಲ್ಲಿ ಏರಿಕೆ ಆಗುವ ಸಾಧ್ಯತೆ ಇದೆ. ವೀಕೆಂಡ್ನಲ್ಲೇ ಮ್ಯಾಕ್ಸ್ ನೋಡುವುದಕ್ಕೆ ಜನರು ಥಿಯೇಟರ್ಗೆ ಬರ್ತಿದ್ದಾರೆ. ಈ ಸಿನಿಮಾದ ಸ್ಟೋರಿ, ಆಕ್ಷನ್ ಜೊತೆ ಕಿಚ್ಚ Sudeep ಮ್ಯಾನರಿಸಂಗೆ ಮನಸೋತಿರುವ ಪ್ರೇಕ್ಷಕರು ವೀಕೆಂಡ್ನಲ್ಲಿ ಮ್ಯಾಕ್ಸ್ ನೋಡ್ತಿದ್ದಾರೆ. ಹೀಗಾಗಿ ಶನಿವಾರ 1.75 ಕೋಟಿ ರೂಪಾಯಿ ಹಾಗೂ ಭಾನುವಾರ 2.25 ಕೋಟಿ ರೂಪಾಯಿ ಕಲೆಕ್ಷನ್ ಆಗಿದೆ. ಮೂರನೇ ವಾರಕ್ಕೆ ಇದು ಉತ್ತಮ ಕಲೆಕ್ಷನ್ ಎನ್ನುತ್ತೆ ವಿತರಕರ ವಲಯ. ಕರ್ನಾಟಕದಾದ್ಯಂತ ಮ್ಯಾಕ್ಸ್ ಸಿನಿಮಾಗೆ ಥಿಯೇಟರ್ ಆಕ್ಯುಪೆನ್ಸಿ ಸೂಪರ್ ಆಗಿದೆ. ಮೂರನೇ ವಾರಕ್ಕೆ ಕರ್ನಾಟಕದ ಹಲವು ಜಿಲ್ಲೆಗಳಲ್ಲಿ ಕಲೆಕ್ಷನ್ ಏರಿಕೆ ಆಗಿದೆ. ಶಿವಮೊಗ್ಗ ಹಾಗೂ ಕಲಬುರಗಿಯಲ್ಲಿ 68%, ತುಮಕೂರಿನಲ್ಲಿ 55%, ಮೈಸೂರು 46%, ಕುಂದಾಪುರ 40%, ರಾಯಚೂರು 39%, ಮಣಿಪಾಲ್ 38% ಹಾಗೂ ಹುಬ್ಬಳ್ಳಿ 38%ರಷ್ಟು ಆಕ್ಯುಪೆನ್ಸಿ ಇದ್ದರೆ ಬೆಂಗಳೂರಿನಲ್ಲಿ 29%ರಷ್ಟು ಚಿತ್ರಮಂದಿರಗಳು ತುಂಬಿವೆ. ಇನ್ನು 12 ದಿನದ ಕಲೆಕ್ಷನ್ ನೋಡೋದಾದ್ರೆ ಮೊದಲ ದಿನ 8.70 ಕೋಟಿ ರೂಪಾಯಿ, ಎರಡನೇ ದಿನ 3.85 ಕೋಟಿ ರೂಪಾಯಿ, ಮೂರನೇ ದಿನ 4.70 ಕೋಟಿ ರೂಪಾಯಿ, ನಾಲ್ಕನೇ ದಿನ 5 ಕೋಟಿ ರೂಪಾಯಿ, ಐದನೇ ದಿನ 5.90 ಕೋಟಿ ರೂಪಾಯಿ, ಆರನೇ ದಿನ 2.45 ಕೋಟಿ ರೂಪಾಯಿ, ಏಳನೇ ದಿನ 1.90 ಕೋಟಿ ರೂಪಾಯಿ, ಎಂಟನೇ ದಿನ 4.15 ಕೋಟಿ ರೂಪಾಯಿ, ಒಂಬತ್ತನೇ ದಿನ 1.35 ಕೋಟಿ ರೂಪಾಯಿ, 10ನೇ ದಿನ 1.15 ಕೋಟಿ ರೂಪಾಯಿ, 11ನೇ ದಿನ 1.75 ಕೋಟಿ ರೂಪಾಯಿ ಹಾಗೂ 12ನೇ ದಿನ 2.25 ಕೋಟಿ ರೂಪಾಯಿ ಕಲೆಕ್ಷನ್ ಆಗಿದೆ. ಒಟ್ಟಾಗಿ 43.15 ಕೋಟಿ ರೂಪಾಯಿ ಒಟ್ಟು ಕಲೆಕ್ಷನ್ ಆಗಿದೆ. ಇನ್ನು ಈ ಸಿನಿಮಾದ ಅಂಕಿ ಅಂಶಗಳನ್ನ ಬೇರೆ ಬೇರೆ ಮೂಲಗಳಿಂದ ಸಂಗ್ರಹಿಸಲಾಗಿದೆ. ಮ್ಯಾಕ್ಸ್ ತಂಡ ಇನ್ನೂ ಅಧಿಕೃತವಾಗಿ ಬಾಕ್ಸ್ ಆಫೀಸ್ ಕಲೆಕ್ಷನ್ ಬಗ್ಗೆ ಮಾಹಿತಿಯನ್ನ ಹಂಚಿಕೊಳ್ಳಬೇಕಿದೆ.